Guys, good morning, sorry, good afternoon. Welcome back to my channel. ಇವತ್ತು ಸೆಪ್ಟೆಂಬರ್ 1ನೇ ತಾರೀಕು, ಸಂಡೇ. ಆ್ಯಂಡ್ ನಾನು ರೆಡಿಯಾಗಿರೋದು ಇಲ್ಲೇ ನಮ್ಮದು ಊರಿನ ಹತ್ರ ಕಿರಿಯಾಡಿ ಅಂತ ಟೆಂಪಲ್ ಇದೆ. ಅಲ್ಲಿ ಅಷ್ಟಮಿದ್ದು ಗೇಮ್ಸ್ ಎಲ್ಲ ಇದೆ ಮತ್ತು ಗೇಮ್ಸ್ ಇದೆ. ಮತ್ತು ಹೋಗದೆ ತುಂಬ ಒನ್ ಇಯರ್ಕಿಂತ ಮೇಲೆ ಆಯಿತು ನಾನು. ಸೊ ಹಾಗಾಗಿ ಹೋಗುವ, ಇವಾಗ ಇಲ್ಲೇ ಉಜಿರೆಯಲ್ಲಿದ್ದೇನಲ್ಲ, ಹೋಗುವ ಅಂತ ಅಂದ್ಕೊಂಡು ಹೊರಟೆ. ಈ ಟಾಪು ನಾನು ಮ್ಯಾಕ್ಸಲ್ಲಿ ತೊಗೊಂಡಿದ್ದೆಲ್ಲ ಗೈಸ್, ಅದನ್ನೇ. ಫಿಟ್ಟಿಂಗ್ ಏನು ಮಾಡಿಸಿಲ್ಲ, ಕೈ ಸ್ವಲ್ಪ ಕಟ್ ಮಾಡಿಸಿದ್ದೇನೆ ಅಷ್ಟೇ. ಆ್ಯಂಡ್ ಇಲ್ಲೊಂದು ಸ್ವಲ್ಪ ಕಟ್ ಇಡ್ಸಿದ್ದೇನೆ. ಆ್ಯಂಡ್ ಇದಕ್ಕೆ ಬ್ಲೂ ಜೀನ್ಸ್ ಹಾಕ್ಕೊಂಡಿದ್ದೇನೆ, ಡಾರ್ಕ್ ಬ್ಲೂ. ಸೊ ತೋರಿಸ್ತೇನೆ. ಗುಂಡು ಕೂಡ ಬರ್ತಾಳೆ, ಅವಳು ರೆಡಿ ಆಗ್ತಿದ್ದಾಳೆ. ಆ್ಯಂಡ್ ಆಟೋ ಕೂಡ ಕಾಲ್ ಮಾಡಿದೆ, 5 ಮಿನಿಟ್ಸ್ ಬಿಟ್ಟು ಬರ್ತೇನೆ ಅಂತ ಹೇಳಿದ ಪ್ರವೀಣನ್ನು. ಆ್ಯಂಡ್ ಈ ನ್ಯೂ ಮಾಂಗಲ್ಯ ಚೈನ್ ಹಾಕ್ಕೊಂಡಿದ್ದೇನೆ ಗೈಸ್, ಹೇಗೆ ಕಾಣಿಸ್ತಿದೆ ಕಮೆಂಟ್ ಮಾಡಿ ಆಯಿತಾ. ಆ್ಯಂಡ್ ಒಬ್ಬರು ಕಮೆಂಟ್ ಮಾಡಿದರು, ನಿಮ್ಮದು ಬಾಗಿಲಿದ್ದು ಕಟೀಲಿದ್ದು ದೇವ್ರದ್ದು ಫೋಟೋ ತೋರಿಸಿ ಅಂತೇಳಿ. ನಾನು ಬ್ಯಾಕ್ ಕ್ಯಾಮ್ರದಲ್ಲಿ ತೋರಿಸ್ತೇನೆ. ಸಿ, ನಂದು ಫೇವ್ರೆಟ್ ಗಾಡ್, ನಾನೇ ಬೇಕು ಅಂತೇಳಿ ಕಟೀಲಿದ್ದೇ ದೇವ್ರದ್ದು ಬೇಕು ಅಂತೇಳಿ ಮಾಡಿಸಿದ್ದು, ಹೇಳಿ ಮಾಡಿಸಿದ್ದು. ಸೊ ಟೈಮ್ ಇಲ್ಲೇ ಆಯಿತು ಗೈಸ್, 12:45 ಆಗ್ತಾ ಬಂತು. ಸೊ ಬ್ರಾಸ್ಲೆಟ್ ಆ್ಯಸ್ ಯೂಶುವಲ್, ಇದು ಇನ್ನು ಡೈಲಿ ಹಾಕ್ತೇನೆ ನಾನು. ಡೈಲಿ ಅಂದರೆ ಫಂಕ್ಷನ್ಗೆಲ್ಲ ಹೋಗಬೇಕಾದ್ರೆ ಹಾಕ್ತೇನೆ. ಆ್ಯಂಡ್ ಇದು ನಂದು favourite colour top guys, light mustard yellow. ನಂಗೆ ಸಖತ್ ಇಷ್ಟ ಈ ಕಲರ್. ಸೊ ತೋರಿಸ್ತೇನೆ ನಾನು ಕಟೀಲಿದ್ದು ದೇವ್ರದ್ದು. ಆ್ಯಂಡ್ ಗುಂಡು ಬಂದಮೇಲೆ ಇವಾಗ ಗುಂಡುದು ರೆಡಿ ಎಲ್ಲ ಆದ ನಂತರ ನಂದು ಔಟ್ಫಿಟ್ ತೋರಿಸ್ತೇನೆ. ಓಕೆ, ಕೀಪ್ ವಾಚಿಂಗ್ ಗೈಸ್. ಇದೇ ನಮ್ಮದು ಮನೆದು ಬಾಗಿಲು. ಸೊ ಈ ರೀತಿ ಇದೆ. ಆ್ಯಂಡ್ ಅಲ್ಲಿ ಕಟೀಲಿದ್ದು ದೇವ್ರದ್ದು ಫೋಟೋ ಇದೆ, ಫೋಟೋ ಅಲ್ಲ ಮಾಡಿಸಿದ್ದು ಅದನ್ನ. ಸೊ ಆ್ಯಂಡ್ ಹತ್ರದಿಂದ ತೋರಿಸ್ತೇನೆ ನಿಮಗೆ. ಸಿ, ಸೊ ಕಮೆಂಟಲ್ಲಿ ಕೇಳಿದ್ರಲ್ಲ ನೋಡಿ, ಡೀಟೇಲಾಗಿ ನೋಡಿ. ಸೊ ಬ್ಲೂ ಜೀನ್ಸ್ ಹಾಕ್ಕೊಂಡಿದ್ದೇನೆ ಗೈಸ್. ಚಿನುಮಾರ್ ಇಲ್ಲೇ ಇದೆ. ಚೆನ್ನಾಗಿದೆ ಈ ಟಾಪು, ಪ್ಯೂರ್ ಕಾಟನ್ ಗೈಸ್ ಈ ಟಾಪು. ನಾನು ಆಲ್ರೆಡಿ ತೋರಿಸಿದ್ದೀನಿ ಬ್ಲಾಗಲ್ಲಿ. ಸಾಕು, ಕೆಳಗಿಂದ ಮೇಲೆಗೆ ಝೂಮ್ ಮಾಡ್ತಿದ್ದಾಳೆ
ಚಿನ್ಮರಿ.
ಹಾಂ ಹಾಂ ಹಾಂ, ಕಚ್ಚು ಕಚ್ಚು. ಗೈಸ್, ಇಲ್ಲೇ ನಮ್ಮದು ಊರು ಪಕ್ಕನೇ ವಿವೇಕಾನಂದ ನಗರ ಇದೆಲ್ಲ, ಕೊಪ್ಪತ್ತ, ಅಲ್ಲಿನೂ ಆಟಿದ್ದು ಕೆಸರಲ್ಲಿ ಆಡ್ತಾರಲ್ಲ, ಅದು ಕೂಡ ಆಗ್ತಾ ಇದೆ. ಸೊ ನಾವು ಕಿರಿಯಡಿ ಹೋಗ್ತಾ ಇದ್ದೇವೆ. ಸೊ let's go. ನೋಡಿ ಗೈಸ್, ಗುಂಡು ಸಹ ರೆಡಿ ಆಗಿದ್ದಾಳೆ. ಓ, ಮೊನ್ನೆದು ವಾಚ್ ಹಾಕೊಂಡಿದ್ದಾಳೆ ಗೈಸ್, ತೋರಿಸು. ಈ ಕಡೆ ಬಾ, ಈ ಸೈಡ್ ಬಾ.
ಕೈ ತೊಜಿಪೋಲೆ ಯಾವ.
ಅಮ್ಮ ಬರಲ್ಲ, ನಾನು ಮತ್ತೆ ಗುಂಡು ಇಬ್ಬರೇ ಹೋಗುದು. ಅಣ್ಣನವರು ಇಲ್ಲಿ ದಷ್ಟಮಿದು ಕಲೆಕ್ಷನ್ಗೆ ಹೋಗಿದ್ದಾರೆ. ಹಾಂ, ಎಂಕ್ಲ ಬರ್ಪ, ಬಾಯ್.
ಬಾಯ್ ಬಾಯ್ ದೊಡಮ್ಮ.
ಎಲ್ಲ ಆಗಾಗ್ಗೆ ಇಟ್ಟು ಬಂದಿದ್ದಾಳೆ ಗೈಸು. ಪರ್ಸನ್ ಕೂಡ ಇಲ್ಲೇ ಬಿಟ್ಟು ಬಂದಿದ್ದಾಳೆ ಗೂಬೆ. ಸೊ ಆಯ್ತು, ಎಲ್ಲ ಹಾಗಾಗಿದೆ. ಮೂಲೆ ಅಂಚಂಚನೆ ಉಂಡ ಬಾವ ಉಂದ ಕಾಸು ನಿನ್ನ ಒಂದೋಡು ಅಮ್ಮ ಪಂಡು. ಅಜ್ಜಿ ಅಜ್ಜಿ ಕಾಸು ಕೊಟ್ಟಿದ್ದಾರೆ ಕಾಣಿಕೆ ಹಾಕ್ಲಿಕ್ಕೆ ಅಂತೆ. ಸೊ ಹಾಂ ಬರ್ಪಾ. ಸೊ ಆಟೋ ಬಂತು ಗೈಸ್, ಹೋಗ್ತಾ ಇದ್ದೇವೆ. ಬಾಯ್ ಗೈಸ್, ಬಂದ್ವಿ ನಾವು. ಸೊ ಇದು ಟೆಂಪಲ್, ಇದು ಹೊರಗಡೆ ಗೈಸ್. ಹಾಯ್. ಇಲ್ಲಿ ಗೇಮ್ಸ್ ಆಗ್ತಿದೆ.
ಈಗ ಔಟ್ ಮಾಡ್ಲಿಕ್ಕೆ 12
ನಂಬರ್ 10.
ಎಲ್ಲಿದೆ?
ರಂಗೋಲಿ ಸ್ಪರ್ಧೆ ಕೂಡ ಇತ್ತು ಅನ್ಸುತ್ತೆ. ನೋಡಿ, ಇಲ್ಲೆಲ್ಲ ರಂಗೋಲಿ ಹಾಕಿದ್ದಾರೆ. 1 2 3 ಎಲ್ಲ ಹಾಕಿದ್ದಾರೆ. ನೋಡಿ, ಇದು 1 ನಂಬರ್ ಅಂತ ಹಾಕಿದ್ದಾರೆ. ಗೊತ್ತಿಲ್ಲ ಯಾರು ವಿನ್ ಆಗಿದ್ದಾರೆ ಅಂತೇಳಿ. ಗೈಸ್, ಈ ಸೈಡಲ್ಲೂ ಮಾಡಿದ್ದಾರೆ ನೋಡಿ. ಗುಂಡು ನೋಡಿ ಗೈಸ್, ನಮ್ಮದು ಗಾಂಧಿನಗರದವರು ಸಹ ಬಂದಿದ್ದಾರೆ ಇಲ್ಲಿ. ಓಯ್ ಬಾಬೆ, ಅಜ್ಜಿ ಅಜ್ಜಿ ಅಪ್ಪನೊಂಜಿ ಆಯ್ ಮಂಪುಲಪ್ಪ. ಏ ಅಪ್ಪನಿ ಹಾಯ್ ಮಂಪುಲಂಜಿ ಮೂಲು ಮೂಲು ಹಾಯ್ ಮನ್ಪುಲೆ ಸರಿ ಮನ್ಪುಲೆ. ಇವ್ರು ಮೊನ್ನೆ ಕೃಷ್ಣ ವೇಷ ಹಾಕಿದ್ರು ಗೈಸ್. ಮುನ್ಸ ಹಾಕಿದ್ದ, ನಮ್ಮದು ಅದು ಸಹ ಹಾಕಿದ್ದ. ಓ ಚೊರೆಪಟ್ಟ. ಇವರು ಸ್ವಲ್ಪ ಬೇಗ ಬಂದಿದ್ದಾರಂತೆ ಗೈಸ್. ಗೈಸ್, ಅಲ್ಲಿ ಲೈಕ್ ಬಿಸಾಡೋದು ಗೇಮ್ ಆಗ್ತಿದೆ. ಥ್ರೋಬಾಲ್, ಥ್ರೋಬಾಲ್ ಅಲ್ಲ, ಬಟ್ ಬಾಲ್ ಬಿಸಾಡಿ ಔಟ್ ಮಾಡೋದು ನೋಡಿ. ಗೊತ್ತಾಯ್ತು. ಉಂಡು ಕೊಲೆಲ್ಲ ಉಂಡು ನಿನ್ನ ಕೊಲೆಲ್ ದೇತಲ್ಲ ದೇತಲ್ಲ. ಗೈಸ್ ನೋಡಿ, ಭೂವಿ ಕೃಷ್ಣ ವೇಷ ಹಾಕಿದ್ದಾನೆ. ಮುಲ್ತಿಲ್ಲ ಕೊಲೆಲ್ ಬತ್ತಲ್ಲ ಕೊಲೆಲ್ ಪೊಯ್ ಪೊಯ್ ಬತ್ತೆ. <laughs> ಅವ್ರದ್ದು ಊಟ ಆಯಿತು ಗೈಸ್. ಹಾಂ ಪೊಲೆ ಟಾಟಾ ಅಂಪ್ಲೆ ಮುಲಂಜಿ ಟಾಟಾ ಮಂಪ್ಲೆ. ಹಾಂ <laughs> ಗೈಸ್, ಊಟಕ್ಕೆ ಬಂದ್ವಿ ನಾವು. ಗುಂಡು ಕ್ಯೂ ಉಂಡಾ? ಗೈಸ್, ಊಟಕ್ಕೆ ಬಂದ್ವಿ ನಾವು. ಲೈನ್ಸ್ ಇದೆ ನೋಡಿ, ಸ್ವಲ್ಪ ಲೈನ್ಸ್ ಅಷ್ಟೇ.
ಇವಳು ಆಲ್ರೆಡಿ ಬ್ಯಾಟಿಂಗ್ ಗೈಸ್. ನಾವಿಲ್ಲಿ ನೆಲದ ಮೇಲೆ ಕೂತ್ಕೊಂಡಿದ್ದೇವೆ, ಅಲ್ಲಿ ಚೇರಲ್ಲಿ ನಿಂತ್ಕೊಂಡು ಊಟ ಮಾಡ್ಲಿಕ್ಕೆ ಆಗೋದಿಲ್ಲ, ಅದಕ್ಕೆ ನೋಡಿ ಎಲ್ಲ ನಿಂತ್ಕೊಂಡು ಚೇರಲ್ಲಿ ಕೂತ್ಕೊಂಡು ಊಟ ಮಾಡ್ತೇವೆ. ಚೇರ್ ಇಲ್ಲ ಗೈಸ್, ಅದಕ್ಕೆ ನಾವಿಲ್ಲಿ ನೆಲದ ಮೇಲೆ ಕೂತ್ಕೊಂಡು ಊಟ ಮಾಡ್ತೇವೆ ಗೈಸ್. ಪಾಯಸ ಮತ್ತೆ ಹೋಳಿಗೆ. ಗೈಸ್, ಗುಂಡು ಸೇರಿದಾಳೆ, ಸ್ಟಿಕ್ಕರ್ ಅಂಟಿಸುವುದಕ್ಕೆ ಗುಂಡು ಸೇರಿದಾಳೆ ಗೈಸ್. ಕಮನ್ ಗುಂಡು, ಸ್ಪೀಡ್ ಸ್ಪೀಡ್ ಅಂಟಲ್ಲ,
ಫಾಸ್ಟ್ ಫಾಸ್ಟ್ ಫಾಸ್ಟ್.
ಒಂಜಿಗೆ ಹಿಡಿದು ಪೊಂಜಿಗೆ ಅಂಟಲ್ಲ.
ಇಂಚ ಇಂಚ.
ಸ್ಪೀಡ್ the ಇಪ್ಪುನೈಟ್ ಹೆಂಗ್ ಈ ಈ ಇಂಚ ಒಂದ್ ಇಂಚ.
Hello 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 mic.
ಸುಮ್ಮನೆ ಸೇರಿದ್ದು ಗೈಸ್ ಇವಳು ನೋಡಿ. ಏ ಎಷ್ಟು? 1 2 3 4 5 5 ಅಷ್ಟೇ ಅಂಟಿಸಿದಾಳೆ.
ನೋಡಿ, ಗಮನಿಸಿ.
ಊಟ ಆಗಿ ಇವಳೊಂದು ಗೇಮ್ಸಿಗೆ ಸೇರಿ ಇಲ್ಲಿ ಕೂತ್ಕೊಂಡಿದ್ದೇವೆ. ಫ್ರಂಟಲ್ಲಿ ಕೃಷ್ಣಂದು ಸಾಂಗ್ ಆಗ್ತಿದೆ, ಭಕ್ತಿಗೀತೆ. ಆ್ಯಂಡ್ ಆಟೋಗೆ ಕಾಲ್ ಮಾಡಿದೆ, ಬರ್ತಾರಂತೆ.
ಅವರು ಅಲ್ಲಿ ಬರ್ತೀರಿ, ಬನ್ನಿ.
ಸೊ ಆಟೋ ಬಂದಮೇಲೆ ಹೋಗುದು ಗೈಸ್. ಫ್ರಂಟಲ್ಲಿ ನೋಡಿ, ಕೃಷ್ಣಂದು ಸಾಂಗ್ ಆಗ್ತಿದೆ ಗೈಸ್. ಗೈಸ್, ಗುಂಡು ಹಗ್ಗ ಜಗ್ಗಾಟಕ್ಕೆ ಸೇರಿದಾಳೆ. ಲಕ್ಕಿಲಿ ಅವಳೇ ಕ್ಯಾಪ್ಟನ್ ಒಂದು ಟೀಮ್ ಇದ್ದು. ನೋಡಿ, ಕಂಡಕ್ಟ್ ಆಗ್ತಾ ಇದೆ ಟೀಮು. ಸೊ ಆಟೋ ಕೂಡ ಬಂತು ಗೈಸ್ ನಮ್ಮದು. ಆ್ಯಂಡ್ ಇವಳು ಸೇರಿದಾಳಲ್ಲ, ಎಂತ ಮಾಡೋದು, ಅದಕ್ಕೆ ವೆಯ್ಟ್ ಮಾಡ್ಲಿಕ್ಕೆ ಹೇಳಿದೆ ಅವ್ರ ಜೊತೆ. ಸೊ ಟೀಮ್ ಆಗ್ತಾ ಇದೆ ಇಲ್ಲಿ.
ನಾನಿಲ್ಲಿ ಕುತ್ಕೊಂಡಿದ್ದೆ, ವಿನು ಕೂಡ ಸೇರಿದಾಳೆ. ಎಲ್ಲ ಕುತ್ಕೊಂಡಿದ್ದಾರೆ ಮೆಟ್ಲಲ್ಲಿ ನೋಡಿ. ಟೀಮ್ ಆಯಿತು ನಮ್ಮ ಗ್ರಾಚಾರಕ್ಕೆ ಅವಳಿಗೆ ಲಾಸ್ಟಿಗೆ ಸಿಕ್ಕಿದೆ ಗೈಸ್, ಫೋರ್ತ್ ಫಿಫ್ತ್ ಏನಾ.
ಏರು ಟಾಸ್ ಏರು ಟಾಸ್ ನಮ್ಮ ಟೀಚರ್ ರಾಜೇಶ್ವರ ಟೀಚರ್ ಟಾಸ್ ಆರ್ನ ಇಲ್ಲಿನ ಸೈಡಿಗೆ ತೊಂದರೆ ಮನೆ ಹತ್ತಿರ ಅಂದ್ರೆ ಫಸ್ಟ್.
ಸೊ ಅಲ್ಲಿ ತನಕ ವೇಟ್ ಮಾಡಬೇಕು ಗೈಸ್. ಗುಂಡು ವಾಚ್ ಕೊಡ್ಲಿಕ್ಕೆ ಅಂತ ಬರ್ತಾ ಇದ್ದಾಳೆ ನೋಡಿ.
ಅದೇ ನಮ್ಮ ದುಂಬುದ ಮಿತ್ತದ ಕೃಷ್ಣರಾಗ್ಲೆ ಜೋಕ್ಲ
Congratulation, all the best, ವಿನ್ನಾಗಿ ಬಾ.
ಜೋಕ್ಲು ಮಲ್ಲ ಬರ್ತಾರೆ ಮಕ್ಕಳು.
ಸರಿ ಮನ್
ಅಲೆ ಬಿಡಿಯೇರಿ.
ವೈಪ್ಲೆ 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 ಓ ಅಕಲೆ ವೈತರು
ಅಲೆ ನಲಿನಕ್ಕ ನಮ್ಮ ಬಿಡಿಯರ ಬಿಡ್ತೀರಿ ಟೀಚರ್.
ಗೈಸ್. ವಿನುತಿದ್ದಾಳೆ ನೋಡಿ ಅಲ್ಲಿ.
ಬಲ್ಲುಂಡು ಬಲ್ಲದ ಸೈಡು
ವೈಪು ವಿನು,
ರಂಡಯ್ಯರೇ ಎದಿರದ ಸೈಡು
ವೈಪುದಿ
ಸುರೂಪ ಸತ್ತಡು.
ವಿನು, ವೈಪುದಿ
ಅಕಡೆ ಬಲ್ಲ ಬತ್ಲೆ ಬಲ್ಲ ಬತ್ಲೆ ಬಲ್ಲ ಬತ್ತೇರಾ? ಕ್ಯಾಪ್ಟನ್ ಬಲ್ತೈ ಕ್ಯಾಪ್ಟನ್ ರೆಡಿ ಅಲ್ಲೇ.
ವೈಪು ವಿನು,
ಒರಿಜಿನಲ್ ಸೈಡ್
ವೈಪು ವೈಪು ಬರ್ತನ ಬರ್ತನ, ವೈಪು ವೈಪು.
ತಂಡದಾಗಲಿ ಅಲೆ ಕೂಡ ಬಲ್ಲು ಬರ್ತದೆ ಬಲ್ತು ಎರಡನೇ ಸುತ್ತು ಪೈನ ಬಲ್ಲು ಬರ್ತದ.
ಶೇ ನೀ ಗೈಸ್, ಗುಂಡುದು ಟಾಸ್ ಆಗ್ತಿದೆ, ಟಾಸ್ ಆಗ್ತಿದೆ ಗೈಸ್ ಗುಂಡುದು. ಗೈಸ್, ಇದು ಗುಂಡುದು ಟೀಮ್ ಆಯ್ತಾ ನೋಡಿ. ಅಂಡ್ ಆ ಕಡೆದು ಆಪೋಸಿಟ್ ಟೀಮ್ ಆಯ್ತು. ಆ ಕಡೆ ಟೀಮ್ ಕೂಡ ಸ್ಟ್ರಾಂಗ್ ಇದೆ ಗೈಸ್. ಅಂಡ್
ಗುಂಡು ವೈಪು ವೈಪ್ಲೆ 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 ವೈಪ್ಲೆ
ವೈಪೆ ಟೈಟ್ ಬತ್ತೆ ಗುಂಡು,
ವೈಪ್ಲೆ ವೈಪ್ಲೆ
ಆತಜಿ ಟೈಟ್ ಬತ್ತಲೆ, ಟೈಟ್ ಬತ್ತಲೆ. ವೈಪು ಗುಂಡು, ವೈಪು ವೈಪು. Common girl guys. ಆ ಕಡೆ ಗುಂಡುದು ವಿನ್ ಆಯ್ತು. ಅಂಡ್ ಈ ಕಡೆ ಬಂದು
ಇನಾಮ ಪಡೆಯುತ್ತೀರಿ.
ಗಟ್ಟಿ ಬತ್ತನ್, ಟೈಟ್ ಬತ್ತನ್, ಟೈಟ್ ಬತ್ತನ್ ಗುಂಡು, ವೈಪು ಗುಂಡು, ವೈಪಿ ವೈಪು ಗುಂಡು ಬುಡಾಚಿ, ವೈಪು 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 ಬುಡಾಚಿ ಬುಡಾಚಿ, ವೈಪು ವೈಪು ವೈಪು. ಎಸ್ ಬತ್ತನ್, ವೈಪು ವೈಪು ಆಪುಂಡು ವೈಪು ಗುಂಡು ವೈಪು ಬುಡಚಿ ಬುಡಚಿ ವೈಪು ವೈಪು ಗುಂಡು ಬುಡಚಿ ವೈಪು ವೈಪು ಬರ್ತುಂಡು. ಎಸ್ ಗೈಸ್, ಗುಂಡುದು ಕೈ ವೈಬ್ರೇಟ್ ಆಗ್ತಿದೆ ನೋಡಿ.
ಅಲ್ಲಿ ಗ್ರಿಪ್ ತಿಕ್ಕೆಜಿ.
ಇವಾಗ ಫೈನಲ್ ಗೈಸ್ ಇವ್ರದ್ದು.
ಒಂದಿನಲ್ಲೇ ಬುಕ್ಕ ಫೈನಲ್ ಬುಕ್ಕ.
ಸೊ ಫೈನಲ್ ಅಲ್ಲಿ ಫಸ್ಟ್ ಬಂದ್ರು ಓಕೆ, ಸೆಕೆಂಡ್ ಬಂದ್ರು ಓಕೆ ಗೈಸ್. ಗುಂಡುದು ಇನ್ನು ವೈಬ್ರೇಟ್ ಆಗ್ತಿರೋ ನಿಲ್ತಾ ಇಲ್ಲ. ಇನ್ನು ಫೈನಲ್ಗೆ ಗೈಸ್ ಇವರು. ಇವಾಗ ಹುಡುಗರ್ದು ಆಗ್ತದೆ, ಅದಾದ ನಂತರ ಇವ್ರದ್ದು ಫೈನಲ್.
ಟೀಮ್ ಬಲೆ ಬಲೆ
ಸೊ ಗುಂಡು
ಬಲೆ ಬಲೆ. ಕ್ಯಾಪ್ಟನ್ ಅತ್ತೆ, ಕ್ಯಾಪ್ಟನ್ ಇಜ್ಜಿ ಚೀಟಿ ಬಂಡ ಬಲೆ.
ಅಪ್ಪಗ ಬಚ್ಚ ಮಾಡಿ ಇಜ್ಜಿಂದ ಹಗಲು.
ಇವ್ರು ಹೋಗ್ತಾರೆ. ಇವ್ರದ್ದು ಹೋಯ್ತಲ್ಲ ಹಗ್ಗ ಜಗಟದಲ್ಲಿ, ಇವಳ್ದು ಬಂದಿದೆ ಫೈನಲ್ಗೆ, ಅದಕ್ಕೆ ನಾವು ನಿಲ್ತಾ ಇದ್ದೇವೆ, ಇವ್ರು ಹೋಗ್ತಾರಂತೆ. ಬಿದ್ದದ್ದು ಗೈಸ್, ಇವ್ರು ಬಿದ್ದದ್ದು ಬೂರ್ದು ಜಲು.
ಇವನು ಕೂಗುದು ಗೈಸ್.
ಇದು ಚೊರೆಪಾಟ್, ಇದು ಚೊರೆಪಾಟ್ ನೋಡಿ, ಮುಖ ನೋಡಿ ಹ್ಮ್ ಅಂತ.
ಸೊರಪೆಟ್ಟಲ್ಲ ನಾನು.
ಗೈಸ್ ಇಲ್ಲೇ 3 ವಾರ ಆಯ್ತು ಗೈಸ್, ಇನ್ನು ಹುಡುಗರದು ಟೀಮೇ ಫಾರ್ಮ್ ಆಗಿಲ್ಲ. ಸೊ ನಾವಿಲ್ಲಿ ಕೂತ್ಕೊಂಡಿದ್ದೇವೆ, ಅವ್ರದ್ದು ಆದ ನಂತರ ಇವ್ರದ್ದು ಫೈನಲ್ ಅಂತೆ ಗೈಸ್.
ಏರು ಅಪ್ಪಣ್ಣೇರು ಬಲೆ ಬಲೆ ಅಪ್ಪಣ್ಣ ಬಲೆ.
ಸೊ ಏಯನ್ನ ಹೇಳಿದೆಲ್ಲ, ಆಟೋಗೆ ಹೇಳಿದೆಲ್ಲ, ಅವರಿಗೆ ಬಾಡಿಗೆನು ಸಿಕ್ತೆ ಎರಡು.
ಆರು ಅರೆ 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 ಹೇಳಿ ಹೇಳಿ.
ಬರ್ಸ ಬತ್ತಿನ ಗಲೀಜು.
ಮಳೆನೂ ಬರ್ತಿದೆ ಗೈಸ್, ಹನಿ ಹನಿ ಬೀಳ್ತಿದೆ ನೋಡಿ, ಬರೋ ಥರ ಆಗಿದೆ, ಒಂದೊಂದು ಹನಿ ಬೀಳ್ತಾ ಇದೆ. ಸೊ ಇವ್ರದ್ದು ಫೈನಲ್ ಮಾಡಿ ಬಿಡ್ತಿದ್ರೆ ಒಳ್ಳೇದಿತ್ತು. ನೋಡ, ಗುಂಡಿಗೆ ಮನೆಗೆ ಒಂದು ಫಸ್ಟ್ ಆರ್ ಸೆಕೆಂಡ್ ಪ್ರೈಸ್ ಇದೆ ಗೈಸ್. ಅದು ನನಗೆ, because ಯಾಕಂದ್ರೆ ನಾನೇ ಹೇಳಿದವಳನ್ನ ಸೇರು ಸೇರು ಅಂತ ಹೇಳಿ ದೂಡಿದ್ ನಾನೇ ಗೈಸ್, ಹಾಗಾಗಿ ಪ್ರೈಸ್ ನನಗೇನೆ.
ಅಣ್ಣ ಗಡ್ಡೆಯಾರು ಬಲೆ ಅಣ್ಣ, ಕೆಂಪಂಗಿದ್ದಾರೆ. ಓರಿ ಕೆಂಪಂಗಿದ್ದಾರೆ ಪಿರವಡೊಂದು ಆರೆ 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 ಆರೆ.
ಇವ್ರದ್ದು ಇನ್ನೂ ಟೀಮ್ ಫಾರ್ಮ್ ಆಗಿಲ್ಲ ಗಂಡಸರದ್ದು. ಇವ್ರು ವಿನೂತನವರು ಹೋದ್ರು, ಅವರು ಎಂತ ಸೋತಿತ್ತಲ್ಲ ಗೈಸ್ ಇದ್ರಲ್ಲಿ, ಎಂತ ಹಗ್ಗ ಜಗಟದಲ್ಲಿ, ಹಾಗಾಗಿ ಅವರು ಹೋದ್ರು.
ನಾನು ಅಡ್ಡಿ ಜನ ಕೊಡು ಮೂಜಿ ಮೂಜಿ. ಆ ಅಣ್ಣ ಬಲೆ ಪರಮೇಶ್ವರ ಬಲೆ.
ಇವಳು ವಿನ್ ಆದ್ರಿಂದ ನಾವು ನಿಂತಿರೋದ್ರೆ ನಾವು ಸಹ ಹೋಗುವವರು ಗೈಸ್.
ನನ್ನ ಅಣ್ಣ ಏರು ಪುರ ಬಲೆ.
ಗುಂಡುದು ರಿಂಗ್ ಕಳ್ದೋಗಿತ್ತು ಗೈಸ್, ಅದು ಮೈಕಲ್ಲಿ ಕರೆದು ಕೊಟ್ಟದ್ದು. ಅವಳು ನನ್ನ ಜೊತೆ ಕೊಟ್ಟಿದ್ಲಂತೆ, ನಾನು ಬೀಳ್ಸಿದ್ನ ಅವಳು ಬೀಳ್ಸಿದ್ಲ ಗೊತ್ತಿಲ್ಲ.
ಆ ಬೋಡು ಬೋಡು ಬೋಡು.
ಆ್ಯಂಡ್ ಸಿಕ್ತು ನೋಡಿ ಸಿಲ್ವರ್ ರಿಂಗ್ ಅವಳದು. ಬಂತು ಗೈಸ್, ಮಳೆ ಬಂತು ನೋಡಿ, ಬಂತು ಬಂತು, ಬರ್ಸ ಬರ್ತಂದಿ ಪಯ್ಯೋಳೆ.
ರೆಡಿ ಅಲ್ಲ ಸುದರ್ಶನ್ ಸುದರ್ಶನ್ ಟೀಮ್ದಾಗೆ ಸುದರ್ಶನ್ ಬಲೆ.
ಹುಡುಗರ್ದು ಇನ್ನೂ ಆಗಿಲ್ಲ ಗೈಸ್. ಎಂತ
ನೆಕ್ಸ್ಟ್ ಮಹೇಶ್ ಟೀಮ್ದಾಗೆ ಸುದರ್ಶನ್ ಟೀಮ್ದಾಗೆ ಬಲೆ.
ಅಲ್ಲಿ ಭಕ್ತಿಗೀತೆ ಆಗ್ತದೆ ದೊಡ್ಡವ್ರದ್ದು. ಇಲ್ಲಿ ಎಂತ ಇನ್ನೂ ಆಗ್ಲಿಲ್ಲ ಗೈಸ್ ಅವ್ರದ್ದು.
ಸುದರ್ಶನ್ ಟೀಮ್ದಾಗೆ ಅಲ್ಲೇ ಉಂಟ್ಲೆ ಏನೇ ಉಂಟ್ಲೆ
ಸೊ ನಮ್ದು ಗಾಂಧಿನಗರ ಯೂತ್ಸ್ ಎಲ್ಲ ಬಂದಿದ್ರು, ಅಣ್ಣನು ಬಂದಿದ್ದಾನೆ, ಅಲ್ಲಿದ್ದಾರೆ ಕೆಳಗಡೆ, ಅಲ್ಲಿ ಆಗ್ತದೆ ಕೆಳಗಡೆ.
ಸುದರ್ಶನ್ ಟೀಮ್ದಾಗೆ ಮಹೇಶ್ ಟೀಮ್ದಾಗೆ ಮಹೇಶ್ ಬಲೆನಾ ನಿಗ್ಲೇ ಒಂಜಿ ಜನ ಕಡಿಮೆ ಆಯ್ತು ಬಲೆ.
ಗುಂಡು ವೈಪ್ಲೆ ವೈಪ್ಲೆ.
Captain ready, captain ready, captain.
ವೈಪ್ಲೆ. ಗುಂಡು ಒಂದ ಪರ್ಸ್ ಬತ್ತಾನ ಪರ್ಸ್ ಬತ್ತಾನ. ಫೈನಲ್ ಟಾಸ್ ಆಗ್ತಿದೆ ಗೈಸ್.
ಪಕ್ಕದಗಳಿಗೆ ಒಂಜಿ ಗೆಸ್ಟ್ ಒಂಜಿ ಗುಡ್ಡಿಸಾಲಿ ನಮ್ಮ ಅಭಿಮಾನ.
ವೈಪು ಗುಂಡು ವೈಪು ಟೈಟ್ ಬತ್ತ. ವೈಪು ಗುಂಡು ವೈಪು ವೈಪು ಗುಂಡು ಬುಡಚು ವೈಪು ವೈಪುಲೆ ವೈಪುಲೆ ವೈಪು ಗುಂಡು ವೈಪು. ಓ ಶಿಟ್. ವೈಪು ಗುಂಡು ವೈಪು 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 ಬುಡಚು ವೈಪುದಿ ವೈಪು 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 ವೈಪುಲೆ ವೈಪು ಗುಂಡು ವೈಪು ವೈಪು ವೈಪು.
ಗೈಸ್, ಗುಂಡಿದು ಸೆಕೆಂಡ್ ಗೈಸ್ ಹೋಯ್ತು ಫೈನಲ್ ಅಲ್ಲಿ, ಸೆಕೆಂಡ್ ಬಂದ್ಲು. ಸೊ ಅಲ್ಲಿ ಹುಡುಗರದ್ದು ಫೈನಲ್ ಆಗ್ತದೆ. ಸೊ ಮಳೆ ಬರ್ತಿದೆ ಅಂತ ಮೇಲೆ ಬಂದ್ವಿ. ಆಟೋನು ಬಂದಿದೆ ಗೈಸ್. ಇನ್ನು ಗುಂಡಿಗೆ ಪ್ರೈಸ್ ಸಿಗ್ಬೇಕಲ್ಲ, ಅದಕ್ಕೆ ವೇಟಿಂಗ್. ಗುಂಡುಗೆ ಪ್ರೈಸಿಗೋಸ್ಕರ ವೇಟಿಂಗ್ ಗೈಸ್. ಇವರು ಸ್ವಲ್ಪ ಇವರು ಟೀಮಲ್ಲಿ ಬಿದ್ದದ್ದು ಗೈಸ್, ಹಾಗಾಗಿ ಇಲ್ಲದಿದ್ರೆ ವಿನ್ ಆಗ್ತಿತ್ತು.
ವೇಣುಗೋಪಾಲ್ ಬಲ್ಲು. ಬಲ್ಲು
ಮತ್ತೆ ಆಲ್ರೆಡಿ ಹುಡುಗರು ಎಳ್ದು ಒಂಥರ ಕೆಸರೆಲ್ಲ ಮಾಡಿ ಹಾಕಿದ್ರು, ಹಾಗಾಗಿ ಆಗ್ಲಿಲ್ಲಲ್ಲ.
ವೇಣುಗೋಪಾಲ್ ಚೋರು ಬಲ್ಲು ಬಿಡ್ಡಣ್ಣ.
ಫಸ್ಟ್ ಆಗಿದ್ರೆ ಹೇಗೋ ಒಂದು ಹೋಪ್ ಇತ್ತು ನಂಗೆ, ಗೊತ್ತಿತ್ತು ಸೆಕೆಂಡ್ ಬರ್ತದೆ ಅಂತ.
ಅಣ್ಣ ಎಲ್ಲ ಬೀಜನ ಮಾಡ್ದೆ ಕುಂತೋಳತ್ತೆ ಗುಂಡಿ ಸುಮಾರು ಆಗ್ತದೆ.
ಫಸ್ಟ್ ಬರ್ತದೆ ಅಂತ ಗೊತ್ತಿತ್ತು. Because ಅವರು ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದ್ದಾರೆ.
ವದನ ಬೇಡುವೆ ಮೋದದಿ ನಿನ್ನಯ ಪಾದವ ತೋರೋ.
ಇದೊಂದು ಪಾಪು ನೋಡಿ ಗೈಸ್, ಚೇರ್ ಮೇಲೆ ನಿಂತ್ಕೊಂಡು ಫೋಟೋ ತೆಗಿತಾ ಇದೆ. ಫಸ್ಟಿಗೆ ಫ್ರಂಟ್ ಕ್ಯಾಮೆ ಆನ್ ಮಾಡಿ ಅದರದ್ದೇ ಮುಖ ಕಾಣ್ತಾ ಇತ್ತು. ಆಮೇಲೆ ಗೊತ್ತಾಯ್ತು ಅನಿಸುತ್ತೆ ಮಗುವಿಗೆ, ಬ್ಯಾಕ್ ಕ್ಯಾಮ್ರಾ ಮಾಡಿ ಫೋಟೋಸ್ ತೆಗಿತಾ ಇದೆ. ಸೊ ಕ್ಯೂಟ್ ಅಲ್ಲ.
ದುಂಬು ಲಾರಿ ಒಂಜಿ ಅವಘಡ ಆದ್ ಅಲ್ಪ ಮರಣ ಹೊಂದಿದ್ದೇರು. ಆರು ಇತ್ತೆ ನವ್ಯ ಬುಕ್ಕ ನವದೀಪ ಪನ್ಪುಣ ರಡ್ಡ್ ಜೋಕುನೊಟ್ಟುಗು ಬಾರಿ ಕಷ್ಟಡ್ ಜೀವನ ಮಲ್ತೊಂದುಲ್ಲೆರ್. ಅಕ್ಲೆಗ್ ನಮ್ಮ ಈ 34ನೇ ವರ್ಷದ ಕೃಷ್ಣ ಜನ್ಮಾಷ್ಟಮಿ ಆಚರಣೆ ಭಜನಾ ಮಂಡಳಿ ದೊಟ್ಟುಗು ನಮ್ಮ ಮಾತ ಸೇರ್ನ ಸೇರ್ದು ಅಕ್ಲೆಗ್ ಕಿರು ಧನ ಸಹಾಯನ ಕೊರೊಂದುಲ್ಲ. ದಯದೀದ್ ನಮ್ಮ ಇನ್ನಿತ ಮಲ್ಲ ಬಿನ್ನೆರಾಯನಂಚಿನ ಶ್ರೀ ಕೃಷ್ಣಮೂರ್ತಿ ಒಳ್ಳೆಯರು ಮಾತರಿಗ್ಲ ವಂದನೆಲು.
ಇವರು ಗುಂಡು ಟೀಮಲ್ಲಿ ಇದ್ರು ಗೈಸ್ ನೋಡಿ, ಇವರಿಗೊಂದು ಪ್ರೈಸ್ ಸಿಕ್ತು ಗೈಸ್. ಗುಂಡು ಹೋಗಿ ಅಲ್ಲಿ ನಿಂತಿದ್ದಾಳೆ ನೋಡಿ, ಅಲ್ಲಿ ಅಲ್ಲಿದ್ದಾಳೆ.
ಹಾಗೆ ಒಂದು 7ರಿಂದ 12ನೇ ತರಗತಿ ಬಾಲಕಿಯರ ವಿಭಾಗದಲ್ಲಿ ಡಾಡ್ಜ್ ಬಾಲ್ ಇದರ ಪ್ರಥಮ ಸ್ಥಾನವನ್ನು ದೀಪ್ತಿ ಅಂಡ್ ಟೀಮ್ ಇವರು ಪಡೆದುಕೊಂಡಿರುತ್ತಾರೆ. ಇದರ ಬಹುಮಾನವನ್ನು ವೇದಿಕೆಗೆ ಬಂದು ಪಡೆದುಕೊಳ್ಳಬೇಕಾಗಿ ವಿನಂತಿ. ಡಾಡ್ಜ್ ಬಾಲ್ 7ರಿಂದ 12ನೇ ತರಗತಿ ಬಾಲಕಿಯರ ಡಾಡ್ಜ್ ಬಾಲ್ ವಿಭಾಗದಲ್ಲಿ ಪ್ರಥಮ Deepti and team dodge ball. ಎಲ್ಲರಿಗೂ ಅಭಿನಂದನೆಗಳು.
<laughs> ಹಾ, ಓಕೆ ಓಕೆ, ಸಾರಿ ಸಾರಿ.
Thank you guys. ನಾವು ಹೊರಟ್ವಿ, ಕರೆಕ್ಟ್ 6 ಗಂಟೆ ಆಯಿತು. ಸೊ ಅಲ್ಲಿಗೆ ಪ್ರೈಸ್ ಇತ್ತು ತಂಚು ಅಂತೀನಿ. ಸೊ ಗುಂಡಿಗೆ ಪ್ರೈಸ್ ಸಿಕ್ತು, ತೋರ್ಸು ಇಲ್ಲಿ. ಸೊ ಹೊರಟ್ವಿ ಗೈಸ್, ಕರೆಕ್ಟ್ 6 ಗಂಟೆ ಆಯಿತು. 1 ಗಂಟೆಗೆ ಬಂದಿದ್ವಲ್ಲ. ಇನ್ನೂ ರಿಕ್ಷಾದನ್ನ ಬರುದಿಲ್ಲ ನಮ್ಮ ಜೊತೆ, ಯಾಕಂದ್ರೆ ಅಷ್ಟು ವೆಯ್ಟ್ ಮಾಡಿದ್ದಾರೆ ಅವರು. ಆ ಗ್ಯಾಪಲ್ಲಿ ಒಂದೆರಡು ಮೂರು ಬಾಡಿಗೆ ಕೂಡ ಸಿಕ್ತವರಿಗೆ, ಹೋದ್ರು. ಗೈಸ್ ನೋಡಿದ್ದು ಗುಂಡಿಗೆ ಸಿಕ್ಕಿದ್ದು ಸೆಕೆಂಡ್ ಪ್ರೈಸ್. ಒಬ್ಬರಿಗೆ ಕೊಡ್ಲಿಕ್ಕೆ ಬಾಕಿ ಇತ್ತು, ಮೇಲ್ಗಡೆ ಹೋಗಿ ಅವರಿಗೆ ಸಹ ಕೊಟ್ಟು ಬಂದವಳು. ಸೊ ಕಂಗ್ರ್ಯಾಚುಲೇಷನ್. ಆ್ಯಕ್ಚುಲಿ ಈ ಪ್ರೈಸ್ ನನಗೆ ಕೊಡ್ಬೇಕು ಗೈಸ್. ಹಾನೆಸ್ಟಾಗಿ ಹೇಳು, ಯಾರೇ ಹೋಗ್ಲಿಕ್ಕೆ ಹೇಳುದು, ಹೋಗು ಹೋಗು ಸೇರು ಅಂತ.
ನಾನು ಹೋಗ್ತೀನಂತ ಹೇಳಿ.
ನೋಡಿ ಗೈಸ್, ಸುಳ್ಳು ಹೇಳುದಂದ್ರೆ ಇದು. ಸೊ 1 ಗಂಟೆ ಹೋದವರು 6:30ಗೆ ಬಂದ್ವಿ ಮನೆಗೆ. ಖುಷಿ ಅಂದರೆ ಪ್ರೈಸ್ ಸಿಕ್ಕಿತ್ತು, ಅದೇ ಖುಷಿ.
ಪ್ರೈಸ್
ಆದರೆ ಇವಳು ನನಗೆ ಆ್ಯಕ್ಚುಲಿ ಅದು ನನಗೆ ಪ್ರೈಸ್ ಸಿಕ್ಕಿ ಇವಳು ನಿಲ್ತಿರ್ಲಿಲ್ಲ ಗೈಸ್. ನಿಲ್ಲು ಅಂತ ಹೇಳಿದ್ರೆ ಗ್ಯಾರಂಟಿ ನಿಲ್ತಿರ್ಲಿಲ್ಲ.
ನಾನು ಒಬ್ಳಿ ಅಲ್ಲಿಂದ ನಡ್ಕೊಂಡು ಬರುದಾ?
ನಡ್ಕೊಂಡು ಬರ್ತಿದ್ಲು. ಸೊ
ಅಷ್ಟು ಕ್ರೂರಿ ಅಲ್ಲ ನಾನು.
ಆಯಿತು ಬಿಡು. ಇವಳು ಬಿದ್ದದಿಲ್ಲದಿದ್ರೆ ನಾನು ವೀಡಿಯೋದಲ್ಲಿ ನೋಡಿ ಬೇಕಿದ್ರೆ, ಇನ್ನು ಎಡಿಟ್ ಮಾಡಬೇಕಾದ್ರೆ ಇರೋದು. ಸೊ ಇವತ್ತು ಅನ್ನೆ ಪೋಪತೀನಿ. ಇವತ್ತು ಬ್ರದರ್ ಹೋಗುದಂತ ಇದ್ದ ಬ್ಯಾಂಗ್ಳೂರಿಗೆ, ನೋಡ್ಬೇಕು ಹೋಗ್ತಾನೆಲ್ಲೋ ಗೊತ್ತಿಲ್ಲ, ಇವತ್ತು ಹೋಗುದು ಅಂತ ಹೇಳಿದ್ದ. ಸೊ ಈ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತೇನೆ ಗೈಸ್. ಆದರೆ ಮತ್ತೆ ಅಣ್ಣ ಹೋಗಬೇಕಾದ್ರೆ ಕಂಟಿನ್ಯೂ ಮಾಡ್ತೇನೆ, ಇಲ್ದಿದ್ರೆ ಇಲ್ಲ. Okay, bye, take care, love you. ಊಟ ಎಲ್ಲ ಸಕ್ಕತ್ತಾಗಿತ್ತು ಗೈಸ್, ಸೀರಿಯಸ್ಲಿ ಸಕ್ಕತ್ತಾಗಿತ್ತು ಊಟ ಎಲ್ಲ. ಅನ್ನೆ ಅನ್ನೆ ಅಕ್ಲ ಪಿದೆ ಓನಸ್ ಮುಂದೆ ಬೈದೇರಿಗೆ ಪಂಡ ದೇವಸ್ಥಾನದಲ್ಲಿ ಪೋಂದು ಅಕ್ಲಿ ಕೋರಿ ಓನಸ್ ಉಂತೇರಿಗೆ ಅಂಚ ಪೋಪ್ ಜೋಂಡಿ. ಸೊ ಗೈಸ್, ಆದರೆ ಆಮೇಲೆ ಸಿಗ್ತೇನೆ. Okay, bye guys. Brother ಹೊರಟ ಬೆಂಗಳೂರಿಗೆ. ನೋಡಿ ಆಟೋ ಬಂತು. ಅಣ್ಣ ಹೋದಲ್ಲ ಚಿಕ್ಕನ್ನ. ಗೈಸ್, ಬ್ರದರ್ ಹೋದ, 8:45 ಆಗ್ತಾ ಬಂತು. ಅಣ್ಣ ಹೋದ ಬೋದಣ್ಣ. ಸೊ ಆಗಲೇ ಹೇಳಿದೆ ಬ್ರದರ್ ಆದರೆ ಹೋಗಬೇಕಾದ್ರೆ ತೋರಿಸ್ತೇನೆ ಅಂತೇಳಿ. ಸೊ ಹೋದ. ಇನ್ನು ವ್ಲಾಗ್ ಎಡಿಟ್ ಮಾಡ್ತಾ ಮಲ್ಕೊಳ್ಳೋದು ಗೈಸ್. ಗುಂಡು ಬರ್ತಾಳಿಲ್ಲೋ ಗೊತ್ತಿಲ್ಲ, because ಹಗ್ಗ ಜಗ್ಗಾಟದಲ್ಲಿ ಸೊಂಟ ಮೈಕೈಗೆ ನೋವೆಲ್ಲ ಬಂದಿರಬೇಕು ಅವಳಿಗೆ. ಬರ್ತಾಳಿಲ್ಲೋ ಗೊತ್ತಿಲ್ಲ, ಕಾಲ್ ಮಾಡಬೇಕು. ಆ್ಯಂಡ್ ವ್ಲಾಗ್ನ ಎಂಡ್ ಮಾಡ್ತೇನೆ ಗೈಸ್. ಎಂಡ್ ಮಾಡ್ತೇನೆ ಇನ್ನು. ಸೊ ನಾಳೆ ಕಂಟಿನ್ಯೂ ಮಾಡಲ್ಲ, ಇನ್ನು ವ್ಲಾಗ್ ಎಡಿಟ್ ಮಾಡಬೇಕು ನಾನು. ಇವತ್ತು ಹೋಗಿರೋದು ಕಿರಿಯಾಡಿಗೆ. ಸ್ವಲ್ಪ ಮಾಡಿದೆ, ಒಂದು 12 ಮಿನಿಟ್ಸ್ ಅಷ್ಟೊತ್ತಿಗೆ, ಸಾರಿ 12 ಮಿನಿಟ್ಸ್ ಅಲ್ಲಿವರೆಗೂ ಮಾಡಿದೆ ಎಡಿಟ್. ಇವಾಗ ಸೊ ಇಷ್ಟು ದಿವಸ ಇದ್ದ, ಆಲ್ಮೋಸ್ಟ್ 2.5 ವೀಕ್ ಇದ್ದ ಅನಿಸುತ್ತೆ ಬ್ರದರ್. ಸೊ ಹೊರಟ, ಹೋಗಬೇಕಲ್ಲ ಕೆಲಸಕ್ಕೆ ಅವರವ್ರದ್ದು. ಆಯಿತು ಗೈಸ್, ಈ ವ್ಲಾಗ್ನ ಎಂಡ್ ಮಾಡ್ತೇನೆ ನಾನು. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋಣ ಮರಿಬೇಡಿ. Thanks for watching. Bye bye, love you, good night.